K S R T C Humnabad ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಈಗ ನಾಲ್ಕನೇ ಲಿಸ್ಟ್ ಕೂಡ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ಮೂವತ್ತನೇ ತಾರೀಕಿನಿಂದ ಒಂದನೇ ತಾರೀಕುವರೆಗೂ ಹಿಂದಿನ ಒಂದು ಲಿಸ್ಟ್ ಬಿಟ್ಟಿದ್ದರು. ಈಗ ಮುಂದಿನ ಒಂದು ಲಿಸ್ಟ್ ಮೂರನೇ ತಾರೀಕಿನಿಂದ ಐದನೇ ತಾರೀಕುವರೆಗೆ ಇನ್ನೊಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಹೆಸರನ್ನು ಚೆಕ್ ಮಾಡಿಕೊಳ್ಳಿ. ಯಾವ ರೀತಿ ನಿಮ್ಮ ಒಂದು ಹೆಸರನ್ನು ಚೆಕ್ ಮಾಡಿಕೊಳ್ಳಬಹುದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ K S R T C requirement ಅಂತ ಟೈಪ್ ಮಾಡಿದಾಗ ಇಲ್ಲಿ K S R T C jobs ನೇಮಕಾತಿ ಬರುತ್ತದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೇಮಕಾತಿ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತದೆ. ಇಲ್ಲಿ ಈಗ ಯಾರೆಲ್ಲ ಮುಂದಿನ ಒಂದು ಚಾಲನಾ ವೃತ್ತಿಗೆ ಪರೀಕ್ಷೆಗೆ ಹೋಗುತ್ತೀರಿ ಅಂಥವರು ಇಲ್ಲಿಂದ ನಿಮ್ಮ ಒಂದು ಕರೆಪತ್ರವನ್ನು ಮೊದಲು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆಪತ್ರ ಡೌನ್ಲೋಡ್ ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಲ್ಲಿ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ನೋಡಿ, ಹದಿನೆಂಟನೇ ತಾರೀಕಿನಿಂದ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಹದಿನೆಂಟರಿಂದ ಇಪ್ಪತ್ತ ಒಂಬತ್ತು, ಆಮೇಲೆ ಇಪ್ಪತ್ತೈದರಿಂದ ಇಪ್ಪತ್ತ ಎಂಟು, ಮೂವತ್ತರಿಂದ ಒಂದು, ಆಮೇಲೆ ನೆಕ್ಸ್ಟ್ ಒಂದು ನೋಡಿ ಇವತ್ತು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಮೂರನೇ ತಾರೀಕಿನಿಂದ ಐದನೇ ತಾರೀಕುವರೆಗೆ ಹೊಸ ಲಿಸ್ಟನ್ನು ಬಿಟ್ಟಿದ್ದಾರೆ. ವ್ಯೂ, ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ, ಈ ಒಂದು ಪಿ ಡಿ ಎಫ್ನಲ್ಲಿ ನೀವು ನಿಮ್ಮ ಹೆಸರನ್ನು ಚೆಕ್ ಮಾಡಿಕೊಳ್ಳಿ. ಯಾವ ಒಂದು ದಿನದಲ್ಲಿ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇದೆ ಅಂತ ನೀವು ನೋಡಿಕೊಳ್ಳಿ. ಇಲ್ಲಿ ನೋಡಿ, ಮೂರನೇ ತಾರೀಕಿನಿಂದ ಐದನೇ ತಾರೀಕುವರೆಗೆ ಲಿಸ್ಟು ಎಲ್ಲರಿಗೂ ಕೂಡ ಸೇಮ್ ಏಳು ಮೂವತ್ತಕ್ಕೆ ನೀವು ಹೋಗಬೇಕು. ನೋಡಿ, ನೆಕ್ಸ್ಟ್ ಆರುನೂರ ಒಂದರಿಂದ ಸೀರಿಯಲ್ ನಂಬರ್ ಆರುನೂರ ಒಂದರಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಅರ್ಜಿ ಸಂಖ್ಯೆ ಇದೆ, ಅಭ್ಯರ್ಥಿಯ ಹೆಸರು, ತಂದೆ ಹೆಸರು, ದಿನಾಂಕ, ಯಾವ ತಾರೀಕಿಗೆ ಹೋಗಬೇಕು ಅಂತ. ಇಲ್ಲಿ ಆರುನೂರರಿಂದ ಆರುನೂರರಿಂದ ಆರುನೂರ ಅರವತ್ತ ನಾಲ್ಕು, ಅರವತ್ತೈದು ಅಂದರೆ ದಿನಕ್ಕೆ ನೋಡಿ ಅರವತ್ತ ಐದು ಅಭ್ಯರ್ಥಿಗಳನ್ನು ಅವರು ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆದಿದ್ದಾರೆ. ಹಿಂದಿನ ಒಂದು ಮೊದಲು ಸ್ಟಾರ್ಟಿಂಗ್ನಲ್ಲಿ ಮೂವತ್ತು ಜನ, ಆಮೇಲೆ ಎರಡು ಮತ್ತು ಮೂರು ಲಿಸ್ಟಿನಲ್ಲಿ ಅರವತ್ತು ಜನ, ಈಗ ನಾಲ್ಕನೇ ಲಿಸ್ಟಿನಲ್ಲಿ ಅರವತ್ತ ಐದು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ದಿನಕ್ಕೆ ಅವರು ನಡೆಸುತ್ತಾ ಇದ್ದಾರೆ. ಅದೇ ರೀತಿ ನಾಲ್ಕನೇ ತಾರೀಕು, ಆಮೇಲೆ ಐದನೇ ತಾರೀಕು, ಟೋಟಲ್ ಏಳ್ನೂರ ತೊಂಬತ್ತ ಐದು ಅಭ್ಯರ್ಥಿಗಳನ್ನು ಅವರು ಚಾಲನಾ ವೃತ್ತಿ ಪರೀಕ್ಷೆಗೆ ಕರೆದಿದ್ದಾರೆ. ಸೊ ನೀವು ನಿಮ್ಮ ಒಂದು ಹೆಸರು ಇಲ್ಲಿ ನೋಡಿಕೊಳ್ಳಿ. ಅದೇ ರೀತಿ ಇಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ಇದೆ. Application number, date of birth ಹಾಕಿ ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಚಾಲನಾ ವೃತ್ತಿ ಪರೀಕ್ಷೆಗೆ ನೀವು ಹೋಗುವುದು. ಅದೇ ರೀತಿ ಈಗ ಬಿ ಎಸ್ ಫೋರ್ ಬಸ್ಸಿನಲ್ಲಿ ಅವರು ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ. ಆದ ಕಾರಣ ಬಿ ಎಸ್ ಫೋರಿನ ಒಂದು ಫಂಕ್ಷನ್ಸ್ ಮತ್ತು ನೀವು ಅಲ್ಲಿ ಟ್ರೈನಿಂಗನ್ನು ಪಡೆದುಕೊಳ್ಳಿ. ಯಾವ ರೀತಿ ಒಂದು ಫಂಕ್ಷನ್ಸ್ ಇದೆ ಅಂತ ನಿಮಗೆ ಐಡಿಯಾ ಕೂಡ ಬರುತ್ತದೆ. ಅದೇ ರೀತಿ ಆಲ್ರೆಡಿ ಯಾರೆಲ್ಲರ ಮೊದಲು ಒಂದು ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂಥವರಿಂದ ನೀವು ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಿ. ಯಾಕಂದರೆ ನೀವು ನಿಮ್ಮ ಒಂದು ಟೆಸ್ಟನ್ನು ನೀಡುವಾಗ ನಿಮಗೆ ಈಸಿ ಆಗುತ್ತದೆ. ಅದೇ ರೀತಿ ನಾಲ್ಕು ಅಂಕ ಸಿಗ್ನಲ್ಸ್ ಅನ್ನು ಫೈಂಡ್ ಔಟ್ ಮಾಡಲು, ಗುರುತಿಸಲು ನಾಲ್ಕು ಅಂಕ ಇರುತ್ತದೆ. ನೀವು ಚಿಹ್ನೆಯನ್ನು ಕೂಡ ಸರಿಯಾಗಿ ಸಂಕೇತವನ್ನು ಗುರುತಿಸಿ ಅಲ್ಲಿ ಕೂಡ ನೀವು ನಾಲ್ಕು ಅಂಕಗಳನ್ನು ಪಡೆದುಕೊಳ್ಳಬಹುದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಈ ಒಂದು ಲಿಸ್ಟನ್ನು ಕೂಡ ಪಿ ಡಿ ಎಫನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಅಲ್ಲಿಂದ ನೀವು ಕೂಡ ನಿಮ್ಮ ಒಂದು ಹೆಸರು ಕೂಡ ಚೆಕ್ ಮಾಡಿಕೊಳ್ಳಬಹುದು.